ನಮಸ್ಕಾರ, sadanand bamane ಯೂಟ್ಯೂಬ್ ವಾಹಿನಿಗೆ ಸ್ವಾಗತ ಸ್ವಾಗತ. ಬೆಳಗಾವಿ ಶಿವ ಹೋಟೆಲ್ನಲ್ಲಿ ಭ್ರಷ್ಟ ಪೊಲೀಸ್ ಅಧಿಕಾರಿಗಳು ಮತ್ತು ಕೆಲವು ಪತ್ರಕರ್ತರ ನಡುವೆ ಹಳೆಯ ಮತ್ತು ಮಾವನ ಸಂಬಂಧ ಏರ್ಪಟ್ಟಿದೆ. ಈ ಹಿಂದೆ 15 ವರ್ಷ ಹಿಂದೆ ಆಗಿರಲಿಲ್ಲ. ಕೆಲವು ಪೊಲೀಸ ಅಧಿಕಾರಿಗಳು ಬರ್ತಾಯಿದ್ರು, ನಗರದಲ್ಲಿರ್ತಕ್ಕಂಥ ಸುದ್ದಿಯನ್ನು ಕೇಳ್ಕೊತಾ ಇದ್ರು, ಆ ರೀತಿ ಅವರು ನಡ್ಕೊಳ್ತಾ ಇದ್ರು. ಆ ರೀತಿಯ ಪತ್ರಕರ್ತರು ಕೂಡ ಹಾಗೆ ಇದ್ದರು. ಉದಾಹರಣೆ ಅಂತಂದ್ರೆ ನಾರಾಯಣ್ ಬರ್ಮನೆ ಅವರು 2 ಜನಿವಾರ 1 ಶಿವದಾರ ಇಟ್ಟುಕೊಂಡು ಮೀಟಿಂಗ್ ಮಾಡ್ತಾಯಿದ್ರು. ಆಗ ಆ 2 ಜನಿವಾರ ಮತ್ತು 1 ಶಿವದಾರ ಇವರು ಚೆನ್ನಾಗಿ ಸುದ್ದಿಯನ್ನು ಕೊಡ್ತಾಯಿದ್ರು. ಆ ರೀತಿ ಕಾನೂನು ಸುವ್ಯವಸ್ಥೆಯನ್ನು ನಾರಾಯಣ್ ಬರ್ಮನೆ ಅವರು ನಡೆಸ್ತಾಯಿದ್ರು. ಇವರು ಕೂಡ ಶಿವ ಹೋಟೆಲ್ನಲ್ಲಿ ಇರ್ತಾಯಿದ್ರು. ಆದ್ರೆ ಇವರು ಒಂದು ಒಳ್ಳೆಯ ಹೆಸರನ್ನು ಮಾಡಿ ಈಗ ಹೋಗಿದ್ದಾರೆ. ಆದ್ರೆ ಇತ್ತಿತ್ತಲಾಗಿ 10 ವರ್ಷದ ನಂತರ ಬಂದಂಥ ಪೊಲೀಸ್ ಅಧಿಕಾರಿಗಳು ಮಹಾಭ್ರಷ್ಟರು. ಇವರು ಶಿವ ಹೋಟೆಲಲ್ಲಿ ವಾಸವಾಗ್ತಾ ಇದ್ದಾರೆ. 6 ಗಂಟೆ ಆದ ನಂತರ ಇವರು ಮತ್ತು ಕೆಲವು ಪತ್ರಕರ್ತರು, ಅಂದರೆ TV ಪತ್ರಕರ್ತರು, ಇವರು ಮೀಟಿಂಗ್ ಮಾಡ್ತಾ ಇದ್ದಾರೆ. ಎಂಥ ಮೀಟಿಂಗ್ ಅಂತಂದರೆ ಕೊಡು ತೆಗೆದುಕೊಳ್ಳುವಂಥ ಮೀಟಿಂಗ. ಹೀಗಾದರೆ ಸಮಾಜಕ್ಕೆ ಯಾವ ಸಂದೇಶವನ್ನು ಇವರು ರವಾನೆ ಮಾಡ್ತಾ ಇದ್ದಾರೆ? ನಂತರ ಕೆಲವು ಪತ್ರಕರ್ತರು ತನಿಖಾ ವರದಿಯನ್ನೇ ಮರೆತು ಬಿಟ್ಟಿದ್ದಾರೆ. ಕೇವಲ DC ಆಫೀಸ್ಗೆ ಹೋಗೋದು, ಅಲ್ಲಿ ಯಾರು ಮನವಿ ಕೊಡ್ತಾರೆ ಅದನ್ನು ಶೂಟ್ ಮಾಡೋದು, ಕಳಿಸಿಬಿಡೋದು. ನಂತರ ಯಾರಾದರೂ ಮಂತ್ರಿ ಕಂತ್ರಿ ಬಂದರೆ ಅವನ ಹೇಳಿಕೆಯನ್ನು ಪಡೆಯೋದು, ಕಳಿಸಿಬಿಡೋದು. ಇದು ಸಮಾಜ ಸೇವೆ ಅಲ್ಲ, ಇದು TV ಪತ್ರಕರ್ತರ ಕೆಲಸವೇ ಅಲ್ಲ. ಹೀಗಾಗಿ TV ನೋಡೋದನ್ನು, TV ವಾರ್ತೆಯನ್ನು ನೋಡೋದನ್ನು ಜನ ನಿಲ್ಲಿಸಿದ್ದಾರೆ. 70% ಜನ TVಯನ್ನೇ ಬಂದ್ ಮಾಡಿದ್ದಾರೆ. ಕೇವಲ 30% ಜನ ಅಷ್ಟೇ ರಾಜಕಾರಣಿಗಳು TVಯನ್ನು ನೋಡ್ತಾ ಇದ್ದಾರೆ. ಯಾರು ಸಂಬಂಧಪಟ್ಟಂಥ ವಿಷಯ ಇದೆ ಅವರಷ್ಟೇ ನೋಡ್ತಾ ಇದ್ದಾರೆ. ಹೀಗಾಗಿ ಈಗ ಜನರ ಕಣ್ಣು ಯೂಟ್ಯೂಬರ್ ಮೇಲೆ ಬಿದ್ದಿದೆ. ಅಂದರೆ ಯೂಟ್ಯೂಬ್ದವರು ತನಿಖಾ ವರದಿಯನ್ನು ಕೂಡ ಮಾಡ್ತಾ ಇದ್ದಾರೆ, ಸತ್ಯ ವರದಿಗಳನ್ನು ಹೇಳ್ತಾ ಇದ್ದಾರೆ. ಇದನ್ನು ಯಾಕೆ ಹೇಳ್ತಾರೆ ಅಂತಂದರೆ, ಈ ಏನು ಶಿವ ಹೋಟೆಲಲ್ಲಿ ಬರುವಂಥ ಪತ್ರಕರ್ತರು ಲಾಭದ ದೃಷ್ಟಿಯಿಂದ ಬರ್ತಾ ಇದ್ದಾರೆ. ನಂತರ ಇವರು ಬಂದ ನಂತರ ಆ ಪೊಲೀಸ್ ಅಧಿಕಾರಿ ಸೆಲ್ಯೂಟ್ ಹೊಡಿತಾ ಇದ್ದಾನೆ, ನಾಷ್ಟ ಮಾಡಿಸ್ತಾ ಇದ್ದಾನೆ, ಊಟ ಮಾಡಿಸ್ತಾ ಇದ್ದಾನೆ, ನಂತರ ಡ್ರಿಂಕ್ಸ್ ಕೂಡ ಮಾಡಿಸ್ತಾ ಇದ್ದಾನೆ. ಯಾರು ಅಂತ ಹೇಳುವಂಥ ಅಗತ್ಯ ಇಲ್ಲ, ಎಲ್ಲ ಜನರಿಗೆ ಇದು ಗೊತ್ತಿದೆ. ಪೊಲೀಸ್ ಅಧಿಕಾರಿಗಳು ಅನೇಕರು ರಿಟೈರ್ಮೆಂಟ್ ಆದರೂ ಕೂಡ ಇಲ್ಲಿ ಬಂದು ಪತ್ರಕರ್ತನ ಸೇರಿ ನಿಮ್ಮ ಆಶೀರ್ವಾದದಿಂದ ನನ್ನ ಡ್ಯೂಟಿ ಭಾಳ ಚೆನ್ನಾಗಿ ಮುಗೀತು ಅಂತ ಹೇಳ್ತಾ ಇದ್ದಾರೆ. ನಮ್ಮ ಕಣ್ಣೆದುರೇ ಈ ವಿಷಯವನ್ನು ಅವರು ಮಂಡಿಸಿದ್ರಿಂದ ಆ ಎರಡು ಕುಳಿತಂಥ ಪತ್ರಕರ್ತರು ಕೆಳಗೆ ತಲೆ ಹಾಕಿ ಒಳಗೆ ಓಡಿ ಹೋದರು. ಅಂದರೆ ಈ ಪತ್ರಕರ್ತರು ಕೇವಲ ಲಾಭದ ದೃಷ್ಟಿಯಿಂದ ಇವರ ಸ್ನೇಹವನ್ನು ಮಾಡ್ತಾ ಇದ್ದಾರೆ. ಅಂದರೆ ಸಮಾಜಕ್ಕೆ ಇವರಿಂದ ಯಾವುದೇ ಕೊಡುಗೆ ಇಲ್ಲವೇ ಇಲ್ಲ. ಹೀಗೆ ಯಾಕೆ ಮಾಡ್ತಾರೆ ಅಂತಂದರೆ, ಮೇಲಿನ ಏನು ಮಾಲೀಕರಿದ್ದಾರೆ ಅವರು ಕೂಡ ಲೂಸ್ ಬಿಟ್ಟಿದ್ದಾರೆ. ನಿನಗೆ ಇವತ್ತು, ನನಗೆ ಇವತ್ತು, ಕೆಲವು ಪರ್ಸೆಂಟದಲ್ಲಿ ನಿನಗೆ 60%, ನನಗೆ 60%, ಹಿಂಗೆ ಒಂದು ಒಳ ಹೊಂದಾಣಿಕೆ ಆಗಿದ್ದರಿಂದ ಇಲ್ಲಿ ಲಾಭವನ್ನೇ ಮುಖ್ಯ ಉದ್ದೇಶ ಇಟ್ಕೊಂಡು ಹಳೆಯ ಮತ್ತು ಮಾವನ ಸಂಬಂಧ ಇವರಿಗೆ ಇದೆ. ಅಲ್ಲಿ ನೋಡಿದಾಗ ಹಳೆಯ ಮತ್ತು ಮಾವ ಎಷ್ಟು ರೀತಿ ಚೆನ್ನಾಗಿ ಮಾತಾಡ್ತಾರೆ, ಅದೇ ರೀತಿ ಇವರು ಮಾಡ್ತಾರೆ. ಇನ್ನೇನು ಮಾಲೀಕ ಅವನಿಗೇನು ಇವರಿಂದ ದೊಡ್ಡ ಪ್ರಮಾಣದಲ್ಲಿ ಲಾಭನೇ ಇದೆ. ಯಾಕಂದ್ರೆ ಒಂದು ಲೈಸೆನ್ಸ್ ತೆಗೆದು, ಬಾರ್ ಲೈಸೆನ್ಸ್ ತೆಗೆದು 4 ಅಂಗಡಿಗಳಲ್ಲಿ ಇಟ್ಟು ಮಾರ್ತಾ ಇದ್ದಾನೆ ಅಂದರೆ ವಿಠಲ್ ಹೆಗಡೆ. ಆದರೆ ಎಲ್ಲರೂ ರಕ್ಷಣೆ ಮಾಡ್ತಾಯಿದ್ದಾರೆ. ಅಂದರೆ ಭ್ರಷ್ಟರನ್ನ ರಕ್ಷಣೆ ಮಾಡಲಿಕ್ಕೆ ಅವರೊಂದು ಮೀಟಿಂಗ್ ಮಾಡ್ತಾಯಿದ್ದಾರೆ. ಮಾಡು ಬೇಡ ಅನ್ನೋದಿಲ್ಲ, ಆದರೆ ಸೌಹಾರ್ದಯುತ ಮೀಟಿಂಗ್ ಆಗಬೇಕು. ನಗರದಲ್ಲಿ ಏನು ನಡೀತಿದೆ, ತಾಲೂಕುಗಳಲ್ಲಿ ನಡೀತಿದೆ, ಅದರ ವರದಿಯನ್ನು ಒಪ್ಪಿಸಬೇಕು. ಹಾಗೆ ಆಗ್ತಾಯಿಲ್ಲ. ಅದು ಕೆಲವೇ ಕೆಲವು ಜನ ಇದನ್ನು ಮಾಡ್ತಾಯಿದ್ದಾರೆ. ಹಾಗಾದರೆ ಶಿವ ಹೋಟೆಲ್ ಇದು ಒಂದು ಪೊಲೀಸ್ ಭ್ರಷ್ಟ ಅಧಿಕಾರಿಗಳ ಕೂಟಾಗಿದೆ. ಇಲ್ಲಿ ಮೀಟಿಂಗ್ ಮಾಡೋದು ನೀವು ಗಮನಿಸಿದರೆ ಇಲ್ಲಿ ಕೊಡು ತಗೊಳ್ಕೊಳ್ಳುವಂಥ ವ್ಯವಹಾರವೇ ಹೆಚ್ಚಾಗಿದೆ. ಸಾರ್ವಜನಿಕರು ಇದನ್ನು ಗಮನಿಸಲೇ ಇಲ್ಲ. ಯಾಕಂತಂದರೆ ಇವರಿಗೆ ಪಾಪ ಯಾವುದೂ ಗೊತ್ತಿಲ್ಲ, ಹೀಗಾಗಿ ಇವರಿಗೆ ಈ ವಿಷಯ ಗೊತ್ತೇ ಇಲ್ಲ. ನಂತರ ಬೆಳಗಾವಿ ನಗರ ಪತ್ರಕರ್ತರಿಗೆ ಎಲ್ಲ ಗೊತ್ತಿದೆ, ಯಾರು ಹೋಗ್ತಾರೆ ಯಾರು ಹೋಗೋಂಗಿಲ್ಲ ಅಂತೇಳಿ. ಈ ಹಿಂದೆ ಅಧಿಕಾರಿಗಳು ಇದ್ದರು, ಅವರು ಕೂಡ ಕರೆಸ್ತಾಯಿದ್ರು, ಒಳ್ಳೆಯ ಮಾತುಗಳನ್ನ ಆಡ್ತಿದ್ರು, ಒಂದು ಚಹಾ ಕೊಟ್ಟು ಕಳಿಸಿದ್ರು. ಈಗ ಆಗಿಲ್ಲ, ಊಟ ಆಯಿತು, ನಾಷ್ಟ ಆಯಿತು, ಡ್ರಿಂಕ್ಸ್ ಆಯಿತು, ಎಲ್ಲ ನಡೆದಿದೆ. ಈಗ ಪೊಲೀಸ್ ಭ್ರಷ್ಟ ಅಧಿಕಾರಿಗಳು ಇಲ್ಲಿ ಬಂದು ಸೇರ್ತಾ ಇದ್ದಾರೆ. ನಾಳೆ ಮತ್ತು ನಿಮಗೆ ತಗೊಂಡು ಭೇಟಿ ಆಗ್ತೇವೆ. ಅಲ್ಲಿವರೆಗೆ ಎಲ್ಲಿ ಶುಭಾಗಲಿ. ನಮಸ್ಕಾರ.